ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಫ್ರೆಂಡ್ಸ್, ಇದು ಶನಿವಾರದ ವ್ಲಾಗು. ಶನಿವಾರ ಬೆಳಗ್ಗೆ ನಾನು ಎದ್ದು ಮಾಮೂಲಿ ಬಾಗಿಲು ಗುಡಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕೋದು, ಇದು ನನ್ನ ದಿನದ ನಿತ್ಯದ ಕೆಲಸ ಅಂತಲೇ ಹೇಳ್ಬೋದು. ಬಾಗಿಲಿಗೆ ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ಹಾಗೆ ಹಬ್ಬದ ಕೆಲಸನೂ ಇದೆ. ಹಬ್ಬದ ಕೆಲಸ ಏನೆಲ್ಲ ಮಾಡ್ತಾಯಿದ್ದೀನಿ ಇವತ್ತು ಅನ್ನೋದನ್ನು ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸಿಂಪಲ್ಲಾಗಿ ಈ ಥರ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಮಳೆ ಏನೋ ಬರಾಗಿದೆ, ಅದಕ್ಕೆ ನಾನು ಇದಕ್ಕೆ ಕಲರ್ ಅಂದರೆ ಕೆಮ್ಮಣ್ಣು ಹಾಕ್ತಿದ್ನಲ್ಲ, ಆ ಕೆಮ್ಮಣ್ಣೆಲ್ಲ ಏನೂ ಹಾಕಿಲ್ಲ. ವಿಪರೀತ ಗಾಳಿ ಇದೆ. ನಾನು ಟ್ರೈಪೋಡಲ್ಲಿ ವಿಡಿಯೋ ಮಾಡ್ಕೊತಾ ಇದ್ನಲ್ಲ, ಅದು ಎಲ್ಲಿ ಬಿದ್ದೋಗ್ಬಿಡುತ್ತೋ ಗಾಳಿಗೆ ಅಂತ ಭಯನೂ ಸಹ ಆಗಿತ್ತು. ಗಾಳಿಗೆ ನೋಡಿ ಯಾವ ಥರ ಆಡ್ತಾ ಇದೆ ಅಂತ. ಇವಾಗ ಸಿಂಪಲ್ಲಾಗಿ ಈ ಥರ ಮನೆ ಮುಂದೆ ರಂಗೋಲಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮೊನ್ನೆ ಅಮಾವಾಸ್ಯೆ ದಿವಸ ಎಲ್ಲ ಅರ್ಶಿನ ಕುಂಕುಮ ಇಟ್ಟಿದ್ನಲ್ವ, ಹಂಗಾಗಿ ಅರ್ಶಿನ ಕುಂಕುಮ ಏನೂ ಹೋಗಿರಲಿಲ್ಲ, ಚೆನ್ನಾಗೇ ಇತ್ತು. ಬರೀ ರಂಗೋಲಿ ಮಾತ್ರ ಹಾಕ್ಕೊಂಡಿದ್ದೀನಿ. ಇನ್ನು ಅಡುಗೆ ಮನೆಗೆ ಬಂದೆ. ಬೆಳಗ್ಗೆನೇ ದೋಸೆ ಹಿಟ್ಟಿತ್ತು, ಫ್ರಿಜ್ಜಿಂದ ತೆಗ್ದಿಟ್ಬಿಟ್ಟಿದ್ದೆ, ಇಡ್ಲಿ ಮಾಡೋಣ ಟಿಫನ್ಗೆ ಅಂತ. ಇನ್ನು ರಾತ್ರಿ ಉಳಿದಿರೋಂಥ ಪಾತ್ರೆಗಳು, ಅದರಲ್ಲೇ ಸ್ವಲ್ಪ ಊಟನೂ ಇರುತ್ತಲ್ವ, ಮಿಕ್ಕಿರುವಂಥ ಊಟ ಎಲ್ಲ ಇರುತ್ತೆ, ಅದನ್ನು ನಾನು ರಾತ್ರಿಯೇ ಖಾಲಿ ಮಾಡಿ ಇಡೋದಿಲ್ಲ, ಬೆಳಗ್ಗೆ ತೊಳೆಯೋಕ್ಕೆ ಹಾಕ್ಕೊತೀನಿ. ಇವಾಗ ಅದನ್ನೆಲ್ಲ ತೊಳೆಯೋದಕ್ಕೆ ಹಾಕ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಫ್ರೆಂಡ್ಸ್, ಇದು ಶನಿವಾರದ ವ್ಲಾಗು. ಇವತ್ತಿಂದ ಹಬ್ಬದ ಕೆಲಸ ಶುರು ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ಬೋದು. ಪಾತ್ರೆ, ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆಯೋಣ ಅಂತ ಮೇಲೆ ಇರುವಂಥ ಸಾಮಾನುಗಳೆಲ್ಲ, ನಮ್ಮ ಮನೆಯಲ್ಲಿ ಇರುವಂಥ ಪಾತ್ರೆಗಳೆಲ್ಲ ತೊಳೆಯೋದಕ್ಕೆ ಒಂದು ದಿವಸ ಬೇಕೇ ಬೇಕಾಗುತ್ತೆ. ಫುಲ್ಲು ಒಂದು ದಿವಸ ಎಲ್ಲ ಅದಕ್ಕೆ ಇಕ್ಬೇಕಾಗುತ್ತೆ. ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಈಗ ಟೈಮು 9 ಗಂಟೆ, 9 ಗಂಟೆ ಆಗ್ತಾಯಿದೆ. ಬೆಳಗ್ಗೆನೇ ಎದ್ದು ಮಾಮೂಲಿ ಕೆಲಸ ಮಾಡ್ಕೊಳೋದೆಲ್ಲ ಮಾಡ್ಕೊಂಬಿಟ್ಟಿದ್ದೀನಿ. ಬೆಳಗ್ಗೆ ಇವತ್ತು ಶನಿವಾರ, ದೇವ್ರ ದೀಪ ಏನೂ ಹಚ್ಚಿಲ್ಲ, ಸ್ನಾನನೂ ಮಾಡಿಲ್ಲ ಇವತ್ತು. ಯಾಕೆ ಅಂತಂದರೆ ಫಸ್ಟು ನಾನೀಗ ಮೇಲೆ ಇರೋಂಥ ಸಾಮಾನುಗಳೆಲ್ಲ ತೊಳಿಬೇಕಲ್ಲ, ಅದಕ್ಕೆ ಇವತ್ತಿನ ಕೆಲಸ ಏನಿದೆಯೋ ಅದೆಲ್ಲ ಮುಗಿಸ್ಕೊಂಡಿದ್ದೀನಿ. ಮುಗಿಸ್ಕೊಂಡು ಇವಾಗ ನಾನು ಕೆಲಸ ಶುರು ಮಾಡೋಣ ಅಂತ ಶುರು ಮಾಡಿದ್ದೀನಿ. ಹಾಗೆ ವಿಡಿಯೋನೂ ಶುರು ಮಾಡಿದ್ದೀನಿ. ನಾನು ಈ ಹಬ್ಬದ ಕೆಲಸ ಎಲ್ಲೂವರೆಗೂ ಮಾಡ್ತೀನಿ ಅಂದರೆ ಎಲ್ಲ ಏನೆಲ್ಲ ಮಾಡ್ತೀನಿ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಲೇಬೇಕು ಫ್ರೆಂಡ್ಸ್, ಮಾಡಿದರೆ ಮಾತ್ರ ಹಬ್ಬ ಮಾಡೋದಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಜಾಸ್ತಿ ಏನು ಮಾತಾಡಲ್ಲ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಟಿಫನ್ ಏನು ಮಾಡಿದೆ, ದೋಸೆ, ಸಾರಿ ಇಡ್ಲಿನೂ ಸಾಗು ಮಾಡಿದೆ. ಸಂಜೆವರೆಗೂ ಇನ್ನು ಅಡುಗೆ ಮಾಡೋ ಥರ ಇರಲ್ಲ, ಸಂಜೆವರೆಗೂ ನನಗೆ ಇನ್ನು ಅದೇ ಆಗುತ್ತೆ. ಇವಾಗ ಫಸ್ಟಿಗೆ ನಾನು ಟಿಫನ್ ಮಾಡಿಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ, ಮಾಮೂಲಿ ಕೆಲಸ ಎಲ್ಲ ನೋಡ್ಬೋದು.
ಇವಾಗ ನಾನು ಏನಾದರೂ ಸ್ವಲ್ಪ ಅಡುಗೆ ಮಾಡ್ಕೊಂಬೋಣ, ಅಂದರೆ ಟಿಫನ್ ಮಾಡಿ ಇಟ್ಕೊಳ್ಳೋಣ, ಇನ್ನು ಸಂಜೆವರೆಗೂ ಅಡುಗೆ ಮಾಡೋದು ಬೇಡ ಅಂತಂದ್ಬಿಟ್ಟು ಅದಕ್ಕೆ ನಾನು ಇಡ್ಲಿ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಇಡ್ಲಿ ಮಾಡಿ ಮತ್ತು ಸಾಗು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ನಾನು ಇಡ್ಲಿಗೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ಕಾಫಿನೂ ಸಹ ಮಾಡ್ಕೊತಾ ಇದ್ದೀನಿ. ಇತ್ತೀಚೆಗೆ ಕಾಫಿ ಸ್ವಲ್ಪ ಜಾಸ್ತಿ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಬಿಡೋಣ ಅಂತಂದರೆ ಆಗೋದೇ ಇಲ್ಲ ಈ ಚಳಿಗೆ, ಮತ್ತೆ ಮತ್ತೆ ಕುಡಿಬೇಕು ಅಂತ ಅನಿಸುತ್ತೆ. ಆದಷ್ಟು ಕಂಟ್ರೋಲ್ ಮಾಡ್ಕೊಬೇಕು. ಇವಾಗ ನೋಡಿ, ನಾನು ನಮ್ಮ ಯಜಮಾನ್ರಿಗೆ ಕಾಫಿ ಕೊಡ್ತಾಯಿದ್ದೀನಿ. ಟೀ ಆದರೆ ಸ್ವಲ್ಪ ಪರವಾಗಿಲ್ಲ, ಕಾಫಿ ಹೀಟ್ ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಜಾಸ್ತಿ ಕಾಫಿ ಟೀ ಕುಡಿಯೋದು ಒಳ್ಳೆಯದಲ್ಲ ಅಂತ ಅಂದ್ಕೊತೀನಿ. ಆದರೂ ಬಿಡಬೇಕು ಅಂತ ಅಂದ್ಕೊತೀನಿ, ಬಿಡೋದಕ್ಕೆ ಆಗ್ತಾಯಿಲ್ಲ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಬೇಕು. ಅವರು ಕೆಲ್ಸಕ್ಕೆ ಹೋಗೋ ಟೈಮಿಂಗ್ಸ್ಗೆ ನಾನು ಕಾಫಿ ಮಾಡಿ ಕೊಟ್ಬಿಡ್ತೀನಿ. ಇನ್ನು ಮುಂದೆ ಅವ್ರು ಹೇಳ್ತಾಯಿದ್ರು ನನಗೆ ಸ್ವಲ್ಪ ಬೆಳಗ್ಗೆ ಟೈಮು ಟಿಫನ್ ಮಾಡಿಟ್ಬಿಡು, ಯಾಕೆಂದರೆ ಅಲ್ಲಿ ಊಟ ಬರೋದು ಲೇಟ್ ಆಗುತ್ತೆ, ನಮಗೆ ಊಟ ತಂದು ಕೊಡೋದಕ್ಕೆ ಅವ್ರಿಗೆ ಲೇಟ್ ಆಗುತ್ತೆ ಅಂತ. ಅದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಬೆಳಗ್ಗೆ ಟೈಮ್ ಬೇಗ ಎದ್ದು ಟಿಫನ್ ಮಾಡೋದು ಅಂತ ಹೇಳಿದೆ. ಇವಾಗ ಅವರು ಕೆಲ್ಸಕ್ಕೆ ಹೋದರು, ಕಾಫಿ ಕುಡಿದ್ಬಿಟ್ಟು. ನಾನು ಇನ್ನು ಕೆಲಸ ಶುರು ಮಾಡಬೇಕು, ಹಬ್ಬದ ಕೆಲಸಕ್ಕೆ ಪಾತ್ರೆಗಳೆಲ್ಲ ತೊಳ್ಕೊಬೇಕಲ್ವ, ಅದಕ್ಕೆ ಸರಿ ಇಡ್ಲಿ ಮಾಡಿಟ್ಬಿಟ್ಟು ಸಾಗುವನ್ನು ಇಡ್ಲಿ ಮಾಡಿ ಇಟ್ಬಿಡೋಣ, ಸಂಜೆವರೆಗೂ ಆಗುತ್ತೆ, ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ ಅಂತಂದ್ಬಿಟ್ಟು. ಇವಾಗ ನಾನು ಇಡ್ಲಿ ಕುಕ್ಕರ್ಗೆ ಎಲ್ಲ ಸ್ವಲ್ಪ ಎಣ್ಣೆ ಅದನ್ನೆಲ್ಲ ಇಡ್ಲಿ ಕುಕ್ಕರಲ್ಲಿ ತೊಳೆದು ಇಡ್ಲಿ ಕುಕ್ಕರ್ ಪ್ಲೇಟ್ಗೆಲ್ಲ ಎಣ್ಣೆ ಸವರ್ಬಿಟ್ಟು ಅದನ್ನ ಸ್ವಲ್ಪ ಬಿಸಿ ಆಗೋಕ್ಕೆ ಇಡ್ತಾಯಿದ್ದೀನಿ. ಈ ಥರ ಬಿಸಿ ಮಾಡಿಬಿಟ್ಟು ನಾವು ಎಣ್ಣೆ ಸವರ್ಬಿಟ್ಟು ಕುಕ್ಕರಲ್ಲಿ ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಬಿಡಬೇಕು. ಅಂದರೆ ಇಡ್ಲಿ ಹಿಟ್ಟು ಹಾಕಬಾರ್ದು, ಹಾಗೆ ಎಣ್ಣೆ ಸವರ್ಬಿಟ್ಟು ಇಟ್ಬಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ನಾವು ಅದನ್ನ ಇಡ್ಲಿ ಹಿಟ್ಟು ಹಾಕಬೇಕು. ಆ ಥರ ಮಾಡೋದ್ರಿಂದ ನಮಗೆ ನಾವು ಇಡ್ಲಿ ಹಿಟ್ಟು ಹಾಕ್ತಿರಲ್ವ, ಅದು ಮತ್ತೆ ನಾವು ತೆಗಿಬೇಕಾದ್ರೆ ಅಂಟ್ಕೊಳೋದಿಲ್ಲ. ತುಂಬ ಕೈಯಲ್ಲೇ ಬೇಕಾದರೆ ಹಂಗೆ ಚೆನ್ನಾಗಿ ಬರುತ್ತೆ. ಅದಕ್ಕೆಲ್ಲ ಅಂಟ್ಕೊಂಡು ಮತ್ತು ನಮ್ಗೆ ತೊಳಿಬೇಕಾದ್ರೆ ಸ್ವಲ್ಪ ಫಜೀತಿ ಆಗುತ್ತಲ್ವ, ಆ ಥರ ಎಲ್ಲ ಏನೂ ಆಗೋಲ್ಲ. ಈ ಥರ ಮಾಡಿದ್ರೆ ಇದೊಂದು ಒಳ್ಳೆ ಟಿಪ್ಸು ಅಂತಲೇ ಹೇಳ್ಬೋದು. ಮತ್ತು ನಾನು ಸ್ವಲ್ಪ ಇದು ದೋಸೆ ಹಿಟ್ಟಿಗೆ ಹಾಕಿದ್ದು, ಅಂದರೆ ಇದು ತುಂಬ ನೈಸಾಗಿ ರುಬ್ಬಿಟ್ಟು ಮತ್ತು ಇದು ಹೆಸ್ರು ಕಾಳೆಲ್ಲ ಜಾಸ್ತಿ ಹಾಕಿ ಮಾಡಿರೋದ್ರಿಂದ ಇಡ್ಲಿ ಸ್ವಲ್ಪ ಗಟ್ಟಿನೇ ಬಂತು, ಪರವಾಗಿಲ್ಲ, ಆದರೂ ಒಂದು ಟೈಮ್ಗೆ ತಿನ್ಬೋದು, ಅಷ್ಟೊಂದು ಇದಿಲ್ಲ. ಆದರೆ ನೀವು ಮಾಮೂಲಿ ಇಡ್ಲಿಗೆ ಏನಾದರೂ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಕೈಗೆ ಅಂಟ್ಕೊಳಲ್ಲ, ಕೈಗೆ ಮತ್ತು ಪ್ಲೇಟ್ಸ್ಗೆ ಅಂಟ್ಕೊಳಲ್ಲ. ಇವಾಗ ನಾನು ಒಂದು ಸರಿಗೆ ಮಾತ್ರ ಇಡ್ಲಿಗೆ ಇಕ್ಬಿಟ್ಟು ಇವಾಗ ಹಂಗೆ ಸಾಗುಗೂ ಸಹ ರೆಡಿ ಮಾಡ್ಕೊತಾಯಿದ್ದೀನಿ. ಸಾಗು ರೆಸಿಪಿ ಏನು ಶೇರ್ ಮಾಡ್ಕೊಂಡಿಲ್ಲ, ಹಾಗೆ ಸುಮ್ಮನೆ, ಯಾಕಂದರೆ ಟೈಮ್ ಆಗುತ್ತೆ ಮತ್ತು ವಿಡಿಯೋ ಸಹ ಲೆಂತ್ ಆಗುತ್ತೆ. ಸಾಗು ರೆಸಿಪಿ ಇದನ್ನ ನಾನು ಮುಂಚೆ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಈಗ ನಾನು ಹಾಗೆ ಇಡ್ಲಿ ಎಲ್ಲ ನೋಡಿ ಆಗಿದೆ. ಇಡ್ಲಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಪರವಾಗಿಲ್ಲ, ಗಟ್ಟಿ ಆಗುತ್ತೇನೋ, ಹೆಸ್ರು ಕಾಳು ಜಾಸ್ತಿ ಹಾಕ್ಬಿಟ್ಟಿದ್ದೆ, ಗಟ್ಟಿ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಮತ್ತು ನಾನು ಹೇಳ್ಕೊಟ್ಟ ಥರ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮಗೆ ಪ್ಲೇಟ್ಗೂ ಸಹ ಅಂಟ್ಕೊಳಲ್ಲ. ಇದು ಸ್ವಲ್ಪ ನಾನು ದೋಸೆ ಇಟ್ಟದಲ್ಲ, ಇದು ಸ್ವಲ್ಪ ಅಂಟ್ಕೊಂಡಿತ್ತು, ಅಂದರೆ ಕೆಳಗಡೆ ಸ್ವಲ್ಪ ಹೆಸ್ರು ಕಾಳಲ್ವ, ಅದು ಅಂಟ್ಕೊಂಡಿತ್ತು. ಆದರೆ ನೀವು ಮಾಮೂಲಿ ಇಡ್ಲಿ ಇದರಲ್ಲಿ ಮಾಡಿದ್ರೆ ಚೆನ್ನಾಗೇ ಬರುತ್ತೆ. ಇವಾಗ ನೋಡಿ, ಇಡ್ಲಿ ಕುಕ್ಕರ್ ಅದು ಇಡ್ಲಿ ಆದಮೇಲೆ ಔಟ್ ಬಾಕ್ಸ್ಗೆಲ್ಲ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇನ್ನು ಮಧ್ಯಾಹ್ನದವರೆಗೂ ಅದರಲ್ಲೇ ಇರುತ್ತೆ, ಬಿಸಿ ಇರುತ್ತೆ ಅಂತ. ಇನ್ನು ನಾನು ಎಲ್ಲ ಅಡುಗೆ ಎಲ್ಲ ಮುಗಿಸಿ ಆದಮೇಲೆ ಅಡುಗೆ ಮನೆಯೂ ಹಾಗೆ ಕ್ಲೀನ್ ಮಾಡ್ಕೊಂಬಿಟ್ಟೆ. ಅಂದರೆ ನಾವು ಬಳಸ್ತಿರಲ್ಲ ಪಾತ್ರೆ, ಡೈಲಿ ಯೂಸ್ ಮಾಡೋವಂಥ ಪಾತ್ರೆನೂ ತೊಳೆದಿಟ್ಕೊಂಡಿದ್ದೀನಿ. ಇನ್ನು ಮೇಲೆ ಇರೋವಂಥ ಪಾತ್ರೆಗಳನ್ನೆಲ್ಲ ಬಳ್ಸೋಕ್ಕೋದ್ರೆ ಅದ್ರ ಜೊತೆ ಇದು ಮಿಕ್ಸ್ ಆಗೋಗ್ಬಿಡುತ್ತೆ, ನಮಗೇ ಕನ್ಫ್ಯೂಸ್ ಆಗೋಗ್ಬಿಡುತ್ತೆ. ಅದಕ್ಕೆ ತೊಳೆದಿಟ್ಕೊಂಬಿಟ್ಟಿದ್ದೀನಿ. ಇನ್ನು ತೊಳೆದಿಟ್ಕೊಂಡು ನಾನಿಲ್ಲಿ ಗ್ಯಾಸೆಲ್ಲ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಸಾಗುನೂ ರೆಡಿಯಾಗಿದೆ. ಈಗ ನಾವು ಟಿಫನ್ ಮಾಡಿಬಿಟ್ಟು ನಾನು ಕೆಲಸ ಶುರು ಮಾಡೋಣ ಅಂತ. ನಾವು ಏನೇ ಮಾಡಿದ್ರೂ ನಾವು ಸ್ವಲ್ಪ ಕೆಲಸನ ಸ್ವಲ್ಪ ನೀಟಾಗಿ ಮಾಡಿದ್ರೆ ನಮ್ಮ ಮನಸ್ಸಿಗೂ ಸಮಾಧಾನ ಇರುತ್ತೆ, ಕೆಲಸ ಮಾಡೋದಕ್ಕೂ ಖುಷಿಯಾಗಿರ್ತೈತೆ. ಇವಾಗ ಬನ್ನಿ, ನಾನು ಮೇಲೆ ಇರೋ ಪಾತ್ರೆಗಳು ನೋಡಿ ಇದಿಷ್ಟು ತೊಳೆದಿಟ್ಟಿದ್ದೀನಿ. ಮೇಲೆ ಇರೋ ಪಾತ್ರೆಗಳನ್ನೆಲ್ಲ ಇಳಿಸ್ಬೇಕು. ಇದನ್ನೆಲ್ಲ ಇಳಿಸ್ಕೊಂಡು ಆಮೇಲೆ ಅದನ್ನೆಲ್ಲ ತೊಳಿಬೇಕು. ಮತ್ತು ಹಾಗೆ ಒಂದು ಕಹಿ ವಿಷಯನೂ ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದೇನು ಶೇರ್ ಮಾಡ್ಕೊತೀನಿ ಅಂತ ನಾನು ಮತ್ತೆ ಮುಂದೆ ಹೇಳ್ತೀನಿ. ಫುಲ್ಲು ನೋಡಿ ವಿಡಿಯೋ ಪ್ಲೀಸ್ ಫ್ರೆಂಡ್ಸ್.
ಇವಾಗ ಅದಕ್ಕೂ ಮುಂಚೆ ಏನಾದರೂ ಟಿಫನ್ ಮಾಡಿಬಿಡೋಣ. ಟಿಫನ್ ಮಾಡಿದ್ರೆ ಏನು ಕೆಲಸನೂ ಆಗಲ್ವಲ್ಲ, ಅದಕ್ಕೆ ಫಸ್ಟು ಟಿಫನ್ ಮಾಡಿಬಿಟ್ಟು ಆಮೇಲೆ ನಾನು ಕೆಲಸ ಶುರು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಮುಂದೆ ಬರೋದಕ್ಕಾಗೋದು. ಓಕೆ ಫ್ರೆಂಡ್ಸ್, ಮಾಡ್ತೀರಾ ಅಂತ ಅಂದ್ಕೊತೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಇವಾಗ ಕೆಲಸ ಫಸ್ಟು ಟಿಫನ್ ಮಾಡಿಬಿಟ್ಟು ಆಮೇಲೆ ಕೆಲಸ ಶುರು ಮಾಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಇವಾಗ ನಾನು ಟಿಫನ್ ಮಾಡಿಬಿಟ್ಟು ಆಮೇಲೆ ಕೆಲಸ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಇಡ್ಲಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬಂದಿದೆ, ಸ್ವಲ್ಪ ಗಟ್ಟಿಯಾಗಿದೆ ಅಷ್ಟೇ. ಯಾಕಂದರೆ ಹೆಸ್ರು ಕಾಳಲ್ವ, ಹೆಸ್ರು ಕಾಳು ಜಾಸ್ತಿ ಹಾಕಿ ಮಾಡಿದ್ದು, ಅಕ್ಕಿ ಕಮ್ಮಿ ಹಾಕಿ ಮಾಡಿದ್ದು. ಸ್ವಲ್ಪ ತೊಗರಿಬೇಳೆ ಕಡಲೆಬೇಳೆ ಅದೆಲ್ಲ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಇಡ್ಲಿ ಸ್ವಲ್ಪ ಗಟ್ಟಿಯಾಗುತ್ತೆ. ನಾವು ನಾರ್ಮಲ್ ನಾವು ಇಡ್ಲಿಗೆ ಏನು ಹಾಕ್ತೀರೋ ಅದು ಹಾಕಿದಿದ್ರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು. ಸಾಗು ಅಂತೂ ಸೂಪರಾಗಿತ್ತು. ಈ ಸಾಗು ಬಂದು ಬಾಂಬೆ ಹಾಲು ಸಾಗು ಅಂತಾರೆ. ನನಗೆ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಸಾಗು. ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್ ಈ ಸಾಗು ರೆಸಿಪಿ ಮಾಡಿ. ಹಾಗೆ ಹಾಗೆ ನಾನು ಇವಾಗ ಶೇರ್ ಮಾಡ್ಕೊಂಡಿಲ್ಲ.
ಇವಾಗ ನಾನು ಟಿಫನೆಲ್ಲ ಆದಮೇಲೆ ಆ ಪಾತ್ರೆಗಳನ್ನೆಲ್ಲ ಇಳಿಸ್ಕೊತಾ ಇದ್ದೀನಿ ತೊಳೆಯೋದಕ್ಕೆ. ಯಾಕೆಂತಂದರೆ ಇದು ಇಡೀ ಒಂದು ದಿವಸ ಎಲ್ಲ ಆಗುತ್ತೆ ನನ್ನ ಪಾತ್ರೆ ತೊಳೆಯೋದಕ್ಕೆ. ಇನ್ನು ಮೇಲಿರೋ ಪಾತ್ರೆಗಳು ನನ್ನ ಕೈಲಿ ಇಳಿಸೋದಕ್ಕಾಗಲ್ಲ, ನಮ್ಮ ಯಜಮಾನ್ರು ಬರಬೇಕು. ಅವ್ರು ಬರೋಷ್ಟರಲ್ಲಿ ನಾನು ಕೆಳಗಡೆ ಇರೋಂಥ ಪಾತ್ರೆಗಳನ್ನೆಲ್ಲ ಇಳಿಸ್ಕೊತೀನಿ. ಮತ್ತು ಇನ್ನೂ ಒಂದು ಈ ಪಾತ್ರೆ ವಿಷಯದಲ್ಲಿ ಸ್ವಲ್ಪ ಬೇಜಾರಾಗೈತೆ. ಸ್ವಲ್ಪ ಏನು ಫ್ರೆಂಡ್ಸ್, ತುಂಬಾ ಬೇಜಾರಾಗೈತೆ ನನಗೆ. ಹೋದ ವರ್ಷ ನಾವು ಇದೇ ತಿಂಗಳಲ್ಲೇ, ಆಷಾಢ ತಿಂಗಳಲ್ಲಿ ಮನೆ ಸ್ವಲ್ಪ ಆಲ್ಟ್ರೇಷನ್ ಮಾಡೋದಕ್ಕೆ ಅಂತ ಎಲ್ಲ ನಾವು ರೆಡಿ ಮಾಡಿಸ್ತೀರಿ. ಆವಾಗ ಪಾತ್ರೆಗಳೆಲ್ಲ ಇಳಿಸ್ಬಿಟ್ಟಿದ್ದೆ. ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಯಾಕೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ ತುಂಬ ತುಂಬ ಬೇಜಾರಾಗಿದೆ ನನಗೆ ಇದನ್ನು ಆಗಿರೋದನ್ನ ನೋಡಿದ್ರೆ. ನಿಜವಾಗ್ಲೂ ಮನುಷ್ಯನಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಯಾರಿಗಾಗಲಿ ಅಷ್ಟೇ, ನಾವು ಬದುಕಬೇಕು ನಿಜ, ನಮಗೆ ಬದುಕೋದಕ್ಕೆ ಎಲ್ಲ ಬೇಕು. ಹಾಗಂತಂದ್ಬಿಟ್ಟು ಇನ್ನೊಬ್ರ ಹತ್ರ ಕಳ್ತನ ಮಾಡ್ಕೊಂಬಂದು ಬದುಕುವಂಥ ಅಗತ್ಯ ಇಲ್ಲ ಅಂತ ಅಂದ್ಕೊತೀನಿ. ನಾವು ಕಷ್ಟಪಟ್ಟು ಸಂಪಾದನೆ ಮಾಡೋದ್ರಲ್ಲಿರೋ ಖುಷಿ ಕಳ್ತನದಲ್ಲಿ ಇರಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ನನಗೆ ಈ ಥರ ಈ ಸಾಮಾನುಗಳ ವಿಷಯದಲ್ಲಿ ನನಗೆ ಆ ಥರ ಆಗೈತೆ. ನನಗೆ ಅವಾಗ ಏನೂ ಅನಿಸಿಲ್ಲ. ನಾನು ಒಂದು ಆವಾಗ ಕಳ್ತನ ಆಗೈತೆ ನಿಜ ಪಾತ್ರೆಗಳು ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ಇಷ್ಟೊಂದು ಪಾತ್ರೆಗಳೆಲ್ಲ ಕಳ್ತನ ಆಗೈತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಎಷ್ಟು ಪಾತ್ರೆ ಕಳ್ತನ ಆಗಿದೆ ಅಂತಂದರೆ ನಿಜವಾಗ್ಲೂ ಫ್ರೆಂಡ್ಸ್, ನನಗೆ ಆ ಪಾತ್ರೆಗಳೆಲ್ಲ ತೆಗೆದು ತೊಳಿತಾ ತೊಳಿತಾ ನನಗೇನೆ ಒಂಥರ ಈ ಮನಸ್ಸು ಏನು ಹೇಳ್ತಾರೆ, ಒಂಥರ ಹಬ್ಬೀರ್ ಅನ್ಸ್ದಂಗೆ ಆಗ್ಬಿಡ್ತು ನನಗೆ. ಥೂ, ಯಾಕಪ್ಪ ಹಿಂಗಾಗೋಯ್ತು, ಯಾಕೆ ಈ ಥರ ಆಯಿತು? ಅದು ಆ ಪಾತ್ರೆ ಯಾರು ಎತ್ಕೊಂಡೋಗಿದ್ದಾರೆ ಅಂತ ನನಗೆ ಗೊತ್ತು. ಅದು ಯಾಕಂದರೆ ಈಗ ನನ್ನ ಕಣ್ಣು ಮುಂದೆನೇ ಓಡಾಡ್ಕೊಂಡಿದ್ದೆ ಆ ಪಾತ್ರೆಗಳೆಲ್ಲ. ಆದರೂ ಸ್ವಲ್ಪ ಮನಸ್ಸಿಗೆ ಹೆಂಗಾಗ್ತಾಯಿದೆ ಅಂತಂದರೆ ಒಂಥರ ಏನೋ ಒಂಥರ ಏನಾದರೂ ಸಿಗುತ್ತೆ ಅಂತ ಅಂದ್ಕೊಂಡು ನಂಬಿಕೆ ಇಟ್ಕೊಂಡು ಸಿಗಲ್ಲ ಅಂತ ಅಂದಮೇಲೆ ನಮಗೆ ಮನ್ಸಿಗೆ ಆಗುತ್ತಲ್ಲ ನೋವು, ಆ ಥರ ಆಗ್ತಾಯಿದೆ ಫ್ರೆಂಡ್ಸ್. ಎಲ್ಲನೂ ಹೋಗಲಿ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ನನಗೆ ಗೊತ್ತಿತ್ತು ಇದು ತೊಗೊಂಡೋಗಿದ್ದಾರೆ, ನಮ್ಮ ಮನೆ ಹತ್ರ ಬಂದು ಪಾತ್ರೆಗಳೆಲ್ಲ ತೊಗೊಂಡೋಗಿದ್ದಾರೆ ಅಂತ. ಆದರೆ ಇಷ್ಟೊಂದು ಪಾತ್ರೆಗಳು ಈ ಥರ ಸಟ್ಟು ಸಟ್ಟೆ ಸಟ್ಟು ಸಟ್ಟು ತೆಗ್ದಿಟ್ಟಿರ್ತೀನಲ್ವ, ಅದರಲ್ಲೇ ತೊಗೊಂಡೋಗಿದ್ದಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇವಾಗಲೂ ಹೋಗಿ ಅವ್ರ ಮನೆಯಲ್ಲಿ ನಾನು ನಿಂತ್ಕೊಂಡು ನಮ್ಮ ಮನೆ ಪಾತ್ರೆ ಇದೆ ಅಂತ ಎತ್ಕೊಂಡ್ರು ಅದು ಸಾಕ್ಷಿ ಸಮೇತ ನಾನು ತೆಗಿಬೋದು. ಯಾಕೆ ಅಂತಂದರೆ ಹಿಂದಿನ ವೀಡಿಯೋಗಳಲ್ಲೆಲ್ಲ ನಾನು ಆ ಪಾತ್ರೆಗಳನ್ನ ಬಳಸಿರೋದು ವಿಡಿಯೋ ಹಾಕಿದ್ದೀನಿ. ಇವಾಗ ಅವ್ರ ಮನೆಯಲ್ಲಿ ಎತ್ಕೊಂಡು ಅವರು ಓಡಾಡ್ತಾ ಇದ್ದಾರೆ ನನ್ನ ಕಣ್ಣು ಮುಂದೆನೇ ಆ ಪಾತ್ರೆಗಳು. ಕಂಡುಹಿಡಿಯೋದು ಎಷ್ಟೊತ್ತು ಫ್ರೆಂಡ್ಸ್, ಬೇಗ ಕಂಡುಹಿಡಿಬೋದು. ಆದರೆ ನನಗೆ ಏನಂದರೆ ಬೀದಿನಲ್ಲಿ ನಿಂತ್ಕೊಂಡು ಈ ಕಚಡ ಮಾತುಗಳನ್ನೆಲ್ಲ ಬೈಯೋದಕ್ಕೆ ಇಷ್ಟ ಆಗ್ತಾಯಿಲ್ಲ, ತುಂಬ ಬೇಜಾರಾಗ್ತಾಯಿದೆ. ಆದರೂ ಮನ್ಸಿಗೆ ತಡೀದಾದರೆ ಸ್ವಲ್ಪ ಬೈಕೊಂಡೆ. ನಮ್ಮ ಯಜಮಾನ್ರು ಬೇಡ ಎಲ್ಲನೂ ಹೋಗಲಿ, ಅವರು ಏಸಿಗೆ ತಿಂತಾರೆ ಅಂದರೆ ನೀನು ಏಸಿಗೆ ತಿಂತೀಯಾ, ಬಿಟ್ಟಾಕು, ಹಾಳಾಗೋಗಲಿ, ನಾವು ನಿಂತೋದನ್ನ ನಾವು ಎಷ್ಟೋ ಕಳ್ಕೊಂಡಿದ್ದೀನಿ ನಾನು, ಈ ಥರ ನನಗೆ ಎಷ್ಟೋ ಆಗೈತೆ ಮನೆ ಹತ್ರ, ನೀನು ಇವಾಗ ನೋಡ್ತಾ ಇದೀಯಾ ಅಂತ ಅಂದರು.
ಆವಾಗೇನೋ ಒಬ್ಬ ಯಾರೂ ಇರಲಿಲ್ಲ, ಕೇಳೋರು ಯಾರೂ ಇರಲಿಲ್ಲ, ನೀನು ಇವರು ಮತ್ತು ಅವ್ರ ಅಮ್ಮನೇ ಇದ್ದರು, ಹೆಂಗೋ ಆಗ್ತಿತ್ತು. ಈಗ ನಾನು ಬಂದ ಮೇಲೂ ಇದೇ ಥರನೇ ಆಗ್ತಾಯಿದೆಯಲ್ಲ, ಯಾಕೆ ನನಗೇನು ಬದುಕೋದಕ್ಕೆ ಆಸೆ ಇರಲಿಲ್ವಾ? ನಾನು ಬದುಕಬೇಕು, ನಾನು ಚೆನ್ನಾಗಿರಬೇಕು ಅಂತ ಆಸೆ ಇತ್ತಲ್ಲ. ನಾವು ಇಷ್ಟಪಟ್ಟು ತೊಗೊಂಡಿರುವಂಥ ಪಾತ್ರೆಗಳಲ್ವ, ಏನು ಆ ಒಂದು ಪಾತ್ರೆ ತೊಗೊಳೋದಕ್ಕೂ ಏನಾದರೂ ಒಂದು ಆಸೆ ಪಟ್ಟು ಏನಾದರೂ ಒಂದು ಈ ಥರ ಇದಕ್ಕೆ ಬೇಕಾಗುತ್ತೆ ಈ ಪಾತ್ರೆ, ಇದು ತೊಗೊಂಡ್ರೆ ಚೆನ್ನಾಗಿರ್ತೈತೆ ಅಂತ ತಾನೇ ನಾವು ದುಡ್ಡು ಕೊಟ್ಟು ತೊಗೊತೀರಿ. ಅದರಲ್ಲೂ ಕಂಪ್ನಿಯಿಂದ ನಾನು ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ದಸರಾ ಟೈಮಲ್ಲಿ ನಮಗೆ ಗಿಫ್ಟ್ ಬಂದಿರೋ ಸಾಮಾನುಗಳು ಜಾಸ್ತಿ ಇತ್ತು. ಆ ಗಿಫ್ಟ್ ಬಂದಿರೋ ಸಾಮಾನುಗಳಲ್ಲೆಲ್ಲ ಒಂದೊಂದು ಪಾತ್ರೆ ತೆಗೆದ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಯಾವ್ಯಾವ ಪಾತ್ರೆ ತೆಗ್ದಿದ್ದಾರೆ, ಅದು ಎಷ್ಟು ಪಾತ್ರೆ ಹೋಗೈತೆ ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನನಗೆ ಆವಾಗ ಗೊತ್ತಾಗಿಲ್ಲ, ಹೋದ ವರ್ಷ ನನಗೆ ಗೊತ್ತಾಗಿಲ್ಲ ಅದು ಹೆಂಗೋಯ್ತು ಅಂತ. ಈ ಮನೆ ಹತ್ರ ಹೋಗೈತೆ ಅಂತ ಗೊತ್ತಿತ್ತು, ಆದರೆ ಒಂದೋ ಎರಡೋ ಹೋಗಿದೆ, ಓ ಎಲ್ಲನೂ ಹೋಗಲಿ ಬಿಡು ಅಂತ ಸುಮ್ಮನೆ ಆಗಿದ್ದೆ. ಆದರೆ ಇಷ್ಟೊಂದು ಪಾತ್ರೆ ತೆಗ್ದಿದ್ದಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನೋಡಿ, ಒಂದು ಸ್ಟೆಪ್ಪು ಪಾತ್ರೆಗಳೆಲ್ಲ ತೊಳೆದು ಇಲ್ಲಿ ಜೋಡಿಸಿ ಇಟ್ಟಿದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಈ ಥರ ಕೆಲಸ ಮಾಡಬಾರ್ದು ಯಾರಾದರೂ ಆಗಿರಲಿ. ಇದು ಕಚಡ ಕೆಲಸನೇ. ಒಬ್ಬ ಹೆಂಗ್ಸಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಮೇಲೆ ಹಾಕ್ಕೊಂಡು ಹೋಗುವಂಥದ್ದು ಏನೂ ಇಲ್ಲ ಫ್ರೆಂಡ್ಸ್. ಹೇಳಬೇಕು ಅಂತಂದರೆ ನಿಜವಾಗ್ಲೂ ನಾವು ಬದುಕೋದಕ್ಕೆ ಎಷ್ಟು ಬೇಕೋ ಅಷ್ಟಿದ್ದರೆ ಸಾಕು. ಆದರೆ ಸಹಾಯ ಮಾಡಬೇಕು, ಇಲ್ಲಾಂದರೆ ನಮ್ಗೆ ಸಹಾಯ ಮಾಡೋಕ್ಕಾಗಿಲ್ಲ ಅಂದರೂ ಕೆಟ್ಟದ್ದು ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ಆದರೆ ನಿಜವಾಗ್ಲೂ ಹೇಳ್ತಾ ಈ ವಿಡಿಯೋ ಮಾಡೋ ಉದ್ದೇಶನೇ ಇದೆ. ಯಾಕೆ ಅಂತಂದರೆ ಈ ವಿಡಿಯೋ ಮಾಡಿ ನನ್ನ ಈ ವಿಡಿಯೋ ನೋಡೋರು ಅವ್ರಿಗೆ ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪ್ತೈತೆ, ಗೊತ್ತಾಗುತ್ತೆ ಅವ್ರಿಗೆ, ಇಂಡೈರೆಕ್ಟಾಗಿ ಗೊತ್ತಾಗುತ್ತೆ, ಇಂಡೈರೆಕ್ಟಾಗಿ ಗೊತ್ತಾಗುತ್ತೆ ಅವ್ರಿಗೆ ನಾನು ಯಾವ ಥರ ಯಾರಿಗೆ ಹೇಳ್ತಾ ಇದ್ದೀನಿ, ಯಾರಿಗೆ ಕೆಲಸ ಮಾಡಿದ್ದಾರೆ ಅಂತಲೂ ಸಹ ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕಿಂತ ಅವಮಾನ ಅವ್ರಿಗಿಲ್ಲ ಅಂತ ಅಂದ್ಕೊತೀನಿ. ಈಗ ನೋಡಿ, ನಾನು ಪಾತ್ರೆ ಎಲ್ಲ ತೊಳೆದು ಇದರಲ್ಲಿ ಯಾವ್ಯಾವ ಪಾತ್ರೆ ಹೋಗಿದೆ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇದು ನನ್ನ ಕಂಪ್ನಿನಲ್ಲಿ ಗಿಫ್ಟ್ ಕೊಟ್ಟಿರುವಂಥ ಪಾತ್ರೆಗಳಿದು. ಇದರಲ್ಲಿ ಒಂದು ಎರಡಿದೆ, ಒಂದು ಸಟ್ಟಿಲ್ಲ. ಮೂರಿತ್ತು, ಮೂರು 1 ಲೀಟ್ರದೊಂದು, ಅರ್ಧ ಲೀಟ್ರು, ಅರ್ಧ ಲೀಟ್ರು, 1 ಲೀಟ್ರು, 2 ಲೀಟ್ರು, ಅರ್ಧ ಲೀಟ್ರದ್ದು ಇಲ್ಲ. ಮತ್ತು ಇದರಲ್ಲಿ ಇದು ಅಷ್ಟೇ ಮೂರಿತ್ತು. ಮೂರರಲ್ಲಿ ಒಂದು ಅದು ಸ್ಟೆಪ್ ಮೇಲೆ ಸ್ಟೆಪ್ಪು, ಅದು ಒಂದಿಲ್ಲ. ಅದಕ್ಕಿಂತ ಇನ್ನೂ ಒಂದು ಚಿಕ್ಕದು, ಸೇಮ್ ಇದೇ ಥರದ್ದೇ, ಇದರಲ್ಲಿ ಒಂದು ಇಲ್ಲ ಫ್ರೆಂಡ್ಸ್. ಮತ್ತು ಇನ್ನು ಇದರಲ್ಲಿ ಬಂದರೆ ಇದರಲ್ಲೂ ಸಹ ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಸೈಜು, ಇದು ಸಟ್ಟೆನೆ, ಇದು ಇದರಲ್ಲೂ ಒಂದು ಪಾತ್ರೆ ಇಲ್ಲ. ಇನ್ನು ಇದು ನಮ್ಮ ಕಂಪ್ನಿನಲ್ಲಿ ಕೊಟ್ಟಿರೋದೆ. ಇದು ಬಂದು 4 ಕೊಟ್ಟಿದ್ರು ಸ್ಟೆಪ್ ಮೇಲೆ ಸ್ಟೆಪ್ಪು, ಎರಡಿದೆ, ಇನ್ನೂ ಎರಡಿಲ್ಲ ಫ್ರೆಂಡ್ಸ್. ಇದರಲ್ಲಿ ತುಂಬ ಬೇಜಾರಾಗ್ತಾಯಿದೆ. ಇನ್ನೂ ತುಂಬ ಪಾತ್ರೆಗಳು ಮತ್ತು ಇದು ಕೈಯಲ್ಲಿ ಹಿಡ್ಕೊಂಡು ಕಾಫಿ ಮಾಡ್ತಾರಲ್ಲ
ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಇದು ಅಷ್ಟೇ. ಇದೇ ನನಗೆ ಹೋಗಿರೋ, ಇದರಿಂದಲೇ ನಂಗೆ ಗೊತ್ತಾಗಿದ್ದು ನನ್ನ ಸಾಮಾನು ಎಷ್ಟು ಹೋಗಿದೆ ಅಂತ. ತುಂಬ ಬೇಜಾರಾಯಿತು ಮಾತ್ರ.
ಎಷ್ಟು ಬೇಜಾರಾಗುತ್ತೆ ಅಂದರೆ, ಒಬ್ಬರ ಮನೆ ಹತ್ರ ಬಾಗಿಲಲ್ಲಿರೋ ಅಂಥ ಪಾತ್ರೆನ ಬಂದು ರಾತ್ರಿ ರಾತ್ರಿ ಕಳ್ತನ ಮಾಡ್ಕೊಂಡೋಗಿದ್ದಾಳಲ್ಲ, ಅವಳು ಇನ್ನೆಂಥ ಮೂರು ಬಿಟ್ಟು ಹೆಂಗ್ಸಿರ್ಬೇಕು, ಇನ್ನೆಷ್ಟು ದುರಾಸೆ ಇರಬೇಕು. ನಿಜ ಹೇಳಬೇಕಂದ್ರೆ ವಯಸ್ಸಾದರೆ ಸಾಲದು, ಏನು ವಯಸ್ಸಾದರೆ ಬುದ್ಧಿನೂ ಹಾಗೇ ಇರಬೇಕು. ಅವ್ರ ವಯಸ್ಸಿಗೆ ತಕ್ಕಾಗೆ ಅವ್ರ ಬುದ್ಧಿ ಉಪಯೋಗಿಸ್ಕೊಂಡ್ರೆ ಅವ್ರಿಗೂ ಒಂದು ಮರ್ಯಾದೆ ಅನ್ನೋದು ಸಿಗುತ್ತೆ. ಅದಕ್ಕೂ ಮೀರಿ ಇದಂದರೆ ಅವ್ರಿಗೆ ಏನು ಬೆಲೆ ಸಿಗುತ್ತೆ ಹೇಳಿ ಫ್ರೆಂಡ್ಸ್? ಏನು ಬೆಲೆ ಕೊಡಬೇಕು ಯಾರಾದರೆ ಏನು? ಹಾಂ ಸರಿ, ನಾನೇನೋ ಸ್ವಲ್ಪ ಹೊತ್ತು ಬೈಕೊಂಡು ಸುಮ್ಮನೆ ಆಗೋಗ್ಬಿಡ್ತೀನಿ. ಆಮೇಲೆ ಅವ್ರಿಗೆ ಗೊತ್ತಾಗೇ ಆಗುತ್ತೆ, ಒಂದಲ್ಲ ಒಂದು ಸರಿ ಅವರು ಆ ನೋವು ತಿಂತಾರೆ.
ಅವರ ಯೋಗ್ಯತೆ ಏನು ಅಂತ ಈ ಪಾತ್ರೆಗಳಲ್ಲೇ ಗೊತ್ತಾಗುತ್ತೆ ಫ್ರೆಂಡ್ಸ್. ಇಂಥ ಚೀಪ್ ಕೆಲಸ ಮಾಡ್ತಾಳಲ್ಲ ಆ ಹೆಂಗಸು, ಈ ಜನಗಳ ಹತ್ರ ನಾವು ಹಂಗೆ ಬದುಕ್ತಾ ಇದ್ದೀರಿ ಹಿಂಗೆ ಬದುಕ್ತಾ ಇದ್ದೀರಿ ಅಂತ ಬಿಲ್ಡಪ್ ತೊಗೊತಾಳೆ. ರಾತ್ರಿ ಎಲ್ಲ ಕಳ್ತನ ಮಾಡಿಬಿಟ್ಟು ಬೆಳಗ್ಗೆ ಹಗಲು ಟೈಮಲ್ಲಿ ಬಂದು ಜನಗಳ ಹತ್ರ ನಾನು ಇಷ್ಟು ಬದುಕ್ತಾ ಇದ್ದೀನಿ ಇಷ್ಟು ತೋರಿಸ್ತೀನಿ ಅಂತ ಅದೊಂದು ಬಿಲ್ಡಪ್ಪು. ಆ ಹೆಂಗ್ಸ್ಗೆ ನನಗೆ ಆ ಥರ ಪದಗಳಲ್ಲೆಲ್ಲ ಬೈಯೋದಕ್ಕೆ ಬರ್ತಾಯಿಲ್ಲ. ನನಗೆ ನಿಜ ಬೇಜಾರಾಗ್ತಾಯಿದೆ, ಕೋಪನೂ ಇದೆ, ಆದರೆ ಆ ಥರ ಪದಗಳಲ್ಲಿ ಬೈಯೋದಕ್ಕೆ ಬರ್ತಾಯಿಲ್ಲ. ನಿಜ ಹೇಳ್ಬೇಕಂದ್ರೆ ಇಂಥ ನೀಚ ಹೆಂಗಸು ಇನ್ನಿಲ್ಲ, ಅಂಥ ಕಚಡ ಹೆಂಗಸು ಈ ಪಾತ್ರೆ ತೊಗೊಂಡೋಗಿರೋಳು.